ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಪವಿತ್ರವಾದ ಈ ಗೀತಾಮಂದಿರದಲ್ಲಿ ನೂತನವಾದ ಶ್ರೀ ಪುತ್ತಿಗೆ ನರಸಿಂಹ ಸಭಾಭವನದಲ್ಲಿ ಮೊಟ್ಟ ಮೊದಲ ಕಾರ್ಯಕ್ರಮವಾಗಿ ಈ ಒಂದು ಭಾರತೀಯ ಜ್ಞಾನ ಪರಂಪರೆಯ ವ್ಯವಸ್ಥಾಪನಾ ಈ ಕಾರ್ಯಕ್ರಮ ಇದು ನಮಗೆ ಅತ್ಯಂತ ಸಂತೋಷವನ್ನು ನೀಡಿದೆ. ನಮ್ಮ ಮೂಲ ಉದ್ದೇಶ ಏನಿದೆ, ಈ ಒಂದು ಸಭಾಭವನದ ನಿರ್ಮಾಣ, ಅದನ್ನು ಶ್ರೀಕೃಷ್ಣ ಮೊದಲ ಕಾರ್ಯಕ್ರಮದಲ್ಲಿ ಅನುಗ್ರಹಿಸಿದ್ದಾನೆ ಅಂತ ಹೇಳಿ ನಾವು ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಶ್ರೀಕೃಷ್ಣನ ಸನ್ನಿಧಾನ ಅದು ಜ್ಞಾನ ಕೇಂದ್ರವಾಗಿದೆ. ವಾಸ್ತವಿಕವಾಗಿ ಉಡುಪಿ ಇಡೀ ಒಂದು ಸನಾತನ ಧರ್ಮದ ಒಂದು ಜ್ಞಾನ ಭೂಮಿಯಾಗಿ ಅದು ಬೆಳಗುತ್ತಾ ಇರತಕ್ಕದ್ದು. ಸಾವಿರಾರು ವರ್ಷಗಳ ಇತಿಹಾಸವನ್ನು ನೋಡಿದಾಗ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದಂತಹ ದ್ವೈತ ಸಿದ್ಧಾಂತದ ಉದಯ ಆದದ್ದು ಅದು ಉಡುಪಿಯ ಈ ನೆಲದಿಂದ. ಅವತ್ತಿನಿಂದ ಇವತ್ತಿನ ತನಕನೂ ಕೂಡ ನಿರಂತರವಾಗಿ ವಾಗ್ ವಾದಗಳು, ಅದೇ ರೀತಿ ಚರ್ಚೆಗಳು, ಅದೇ ರೀತಿ ಜ್ಞಾನ ಪ್ರಸಾರ ಇದು ನಡೆದುಕೊಂಡು ಬಂದಂತಹ ಈ ಒಂದು ಪವಿತ್ರವಾದ ಸ್ಥಳದಲ್ಲಿ ಇವತ್ತು ಭಾರತೀಯ ಜ್ಞಾನ ವ್ಯವಸ್ಥೆಯ ಬಗ್ಗೆ ಬೆಳಕನ್ನು ಚೆಲ್ಲತಕ್ಕಂತಹ ಈ ಒಂದು ಹೊಸ ಒಂದು ಉಪಕ್ರಮ ನಡೆದದ್ದು ಅದು ಅತ್ಯಂತ ಸಮಯೋಚಿತ, ಅರ್ಥಪೂರ್ಣ ಹಾಗೂ ಸಂತೋಷದಾಯಕ ಎಂಬುದಾಗಿ ನಾವು ಹೆಮ್ಮೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಈ ದೃಷ್ಟಿಯಲ್ಲಿ ನಮ್ಮ ಮೂಲ ಉದ್ದೇಶ ಈ ಗೀತಾ ಮಂದಿರದ ನಿರ್ಮಾಣ, ಅದೇ ರೀತಿ ಇಲ್ಲಿ ವಾದಿರಾಜ ಸಂಶೋಧನಾ ಕೇಂದ್ರದ ನಿರ್ಮಾಣ, ಇಲ್ಲಿ ನಡೆಯತಕ್ಕಂಥ ಅನೇಕ ಜ್ಞಾನ ಕಾರ್ಯಗಳು, ಕೋಟಿ ಗೀತಾ ಲೇಖನ ಯಜ್ಞ, ಪ್ರವಚನಗಳು, ಅದೇ ರೀತಿ ಸಂವಾದಗಳು ಇತ್ಯಾದಿ ಏನು ಕಾರ್ಯಕ್ರಮಗಳು ಏನಿದೆ ಅದರ ಒಂದು ಮೂರ್ತ ರೂಪವಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ.